ಖಂಡ ಗಂಗಾವತಿ ತಾಲೂಕಿನ ಕಾರಟಗಿ, ಕನಕಗಿರಿ ಮತ್ತು ಗಂಗಾವತಿ ತಾಲೂಕುಗಳಲ್ಲಿ ಅನಧಿಕೃತವಾಗಿ ಕೋಚಿಂಗ್ ಸೆಂಟರ್ಗಳು ನಡೆಯುತ್ತಿರುವ ಬಗ್ಗೆ ಇಲಾಖೆಯ ಗಮನಕ್ಕೆ ಬಂದಿದ್ದು, ಈಗಾಗಲೇ ನಾವು ಕಳೆದ ಒಂದು ತಿಂಗಳಿನಿಂದ ಸಾಕಷ್ಟು ತಂಡಗಳನ್ನು ಮಾಡಿ, ಅಂದರೆ CRP, BRP, ECOಗಳ ತಂಡಗಳನ್ನಾಗಿ ಮಾಡಿ ಸಾಕಷ್ಟು ಒಂದು ಭೇಟಿಯನ್ನು ಕೂಡ ಮಾಡಿದ್ವಿ. ಆ ಒಂದು ಹಿನ್ನೆಲೆಯಲ್ಲಿ ಅನಧಿಕೃತವಾಗಿ ನಡೆಯುತ್ತಿರುವಂಥ ಕೋಚಿಂಗ್ ಸೆಂಟರ್ಗಳಿಗೆ ನೋಟಿಸನ್ನು ನೀಡಿದ್ದು, ಈಗಾಗಲೇ ಅವುಗಳನ್ನು ಮುಚ್ಚುವ ಬಗ್ಗೆ ಸಾಕಷ್ಟು ಗಮನವನ್ನು ಸೆಳೆದಿದ್ದೇವೆ. ಆ ಒಂದು ಪ್ರಯತ್ನದ ಫಲವಾಗಿ ಕೆಲವೊಂದು ಕೋಚಿಂಗ್ ಸೆಂಟರ್ಗಳು ಮುಚ್ಚಿವೆ. ಆದರೆ ಇನ್ನು ಕೆಲವು ಅನಧಿಕೃತವಾಗಿ ಕೋಚಿಂಗ್ ಸೆಂಟರ್ಗಳು ನಡೆಯುತ್ತಿದ್ದು ಅವು ಇನ್ನೂ ಮುಚ್ಚಿಲ್ಲ. ಆ ಒಂದು ಹಿನ್ನೆಲೆಯಲ್ಲಿ ಇವತ್ತು ಶೇಖರಗೌಡ ರಾಮತ್ನಾಳ್ ಅಂತ ಮಾನ್ಯ ಮಕ್ಕಳ ಆಯೋಗದ ರಾಜ್ಯಾಧ್ಯಕ್ಷರು ಕೂಡ ಭೇಟಿಯನ್ನು ನೀಡಿದರು. ಅವರು ಕೂಡ ಕೆಲವೊಂದು ಸೂಚನೆಗಳನ್ನು, ಸಲಹೆಗಳನ್ನು ನೀಡಿದ್ದಾರೆ. ಇಲಾಖೆಯ ಮೇಲಧಿಕಾರಿಗಳ ಒಂದು ಸೂಚನೆಯಂತೆ ಇನ್ನು ಮುಂದಿನ ಕ್ರಮಗಳನ್ನು ನಾವು ತೆಗೆದುಕೊಂಡು ಅನಧಿಕೃತವಾಗಿ ನಡೆಯುತ್ತಿರುವಂಥ ಎಲ್ಲ ಕೋಚಿಂಗ್ ಸೆಂಟರ್ಗಳನ್ನು ಮುಚ್ಚಲಿಕ್ಕೆ ಪ್ರಯತ್ನವನ್ನು ನಡೆಸಿದ್ದೇವೆ.
ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯದಿಂದ ಮಾನ್ಯ BO sir ಅವರು ಜೂನ್ 19ನೇ ತಾರೀಕು 2024ರಂದು ಎಲ್ಲ ಅನಧಿಕೃತ ಇಲಾಖೆಯ ಅನುಮತಿ ಪಡೆಯದಿರ್ತಕ್ಕಂಥ ಅನಧಿಕೃತ ಕೋಚಿಂಗ್ ಸೆಂಟರ್ಗಳಿಗೆ ಕಾರಣ ಕೇಳಿ ನೋಟಿಸನ್ನು ಇಶ್ಯೂ ಮಾಡಲಾಗಿತ್ತು. ತದನಂತರ ನಾವು ಕೂಡ ಕಾರ್ಯಾಚರಣೆಯನ್ನು ಮಾಡಿ ಒಂದು 15 ದಿನದ ಹಿಂದೆ ಆಗಸ್ಟ್ 9ನೇ ತಾರೀಕು ಕಾರ್ಯಾಚರಣೆಯನ್ನು ಮಾಡಿದ್ದೆವು. ಆದರೂ ಕೂಡ ಕೆಲವು ಅನಧಿಕೃತ ಕೋಚಿಂಗ್ ಸೆಂಟರ್ಗಳು ಇನ್ನೂ ಅನುಮತಿ ಪಡೆಯದೆ ಮತ್ತೆ ಕಂಡು ಬಂದಿದೆ. ನಡೆಸ್ತಾ ಇರೋದು, ಕೋಚಿಂಗ್ ನಡೆಸ್ತಾ ಇರೋದು ಕಂಡು ಬಂದಿರೋದ್ರಿಂದ ಮತ್ತೆ ಈ ರೀತಿ ಇವತ್ತು ಕೂಡ ಮತ್ತೆ ಇನ್ನೊಂದು ಚಾಲೆಂಜ್ ಅಂತ ನಾವು ಭೇಟಿಯಾದ ನೀಡಿದ ಸಂದರ್ಭದಲ್ಲಿ ಮುಚ್ಚಿ ಹೋಗಿತ್ತು. ಬಟ್ ಆದರೂ ಕೂಡ ಅದನ್ನು ರೀವೆರಿಫೈನ ಚಾಲೆಂಜ್ ಕೋಚಿಂಗ್ ಸೆಂಟರನ್ನು ಮತ್ತೊಮ್ಮೆ ರೀವೆರಿಫೈ ಮಾಡಲಿಕ್ಕೆ ಮಾನ್ಯ ಶಿಕ್ಷಣಾಧಿಕಾರಿಗಳ ಆದೇಶ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಆದೇಶದಂತೆ ಇವತ್ತಿನ ಜ್ಞಾಪನವನ್ನು ಕೂಡ ನೀಡಿದ್ದಾರೆ. ನಿಯಮ ಬಾಹಿರವಾಗಿ ನಡೆದಂಥ ಕೋಚಿಂಗ್ ಸೆಂಟರ್ಗಳ ಮೇಲೆ ಪೊಲೀಸ್ ಠಾಣೆಗೆ ದೂರು ದಾಖಲಿಸಿ ಅಂತ ಜ್ಞಾಪನವನ್ನು ಕೂಡ ನೀಡಿರೋದ್ರಿಂದ ನಾವು ಅವರಿಗೆ ಯಾರ್ಯಾರು ಇನ್ನೂ ಕೋಚಿಂಗ್ ಸೆಂಟರ್ನ ಮುಚ್ಚಿರೋದಿಲ್ವೋ, ಅನಧಿಕೃತ ಕೋಚಿಂಗ್ ಸೆಂಟರ್ಗಳನ್ನು ಮುಚ್ಚಿರೋದಿಲ್ವೋ ಅವ್ರ ಮೇಲೆ ಕಾನೂನು ಕ್ರಮವನ್ನು.
ಅಂದ್ರೆ ಇದ್ರಾಗ ಅಧಿಕೃತ ಇದಾವ ಸರ್ ಕೋಚಿಂಗ್ ಸೆಂಟರ್?
ಕೋಚಿಂಗ್ ಸೆಂಟರ್ಗಳು ಎರಡು ಮಾತ್ರ ಅಧಿಕೃತ ಇದೆ. ಒಂದು ಏಕಲವ್ಯ ಗುರುಕುಲ ಮತ್ತು ಇನ್ನೊಂದು SDM coaching centre. ಅವಕ್ಕೆ
ಕೋಚಿಂಗ್ ಸೆಂಟ್ರ, ಸ್ಕೂಲ್ ರೀ ಅವು?
ಕೋಚಿಂಗ್ ಸೆಂಟ್ರು ಅವಕ್ಕೆ ಈ ಶಾಲಾ ಪೂರ್ವಾವಧಿ ನಂತರ, ಶಾಲಾ ಪ್ರಾರಂಭದ ಪೂರ್ವಾವಧಿ ನಂತರ ಮತ್ತು ಶಾಲೆಯ ಅವಧಿ ಮುಗಿದ ನಂತರ, ಶಾಲಾ ಅವಧಿ ಮುಗಿದ ನಂತರ ಸಂಜೆ 7ರವರೆಗೆ ಅವರಿಗೆ ಕೋಚಿಂಗ್ ಅನ್ನು ನೀಡಲಿಕ್ಕೆ ಅನುಮತಿಯನ್ನ ಮಾನ್ಯ ಉಪನಿರ್ದೇಶಕರು ನೀಡಿದ್ದಾರೆ. ಆ ಕಾಪಿಯನ್ನು ನಾವು ಭೇಟಿ ನೀಡಿದ ಸಂದರ್ಭದಲ್ಲಿ ಅವ್ರು ಸಬ್ಮಿಟ್ ಅನ್ನ ಮಾಡಿರ್ತಾರೆ ಸರ್. ಒಂದು SDM coaching centre ಮತ್ತು ಗುರುಕುಲದವರು ಇಬ್ಬರು ಮಾತ್ರ ತೆಗೆದುಕೊಂಡಿದ್ದು. ನಾವು ಕಾರ್ಯಾಚರಣೆ ಮಾಡಿದ ಸಂದರ್ಭದಲ್ಲಿ ಅವರ ಆ ಕಾಪಿಯನ್ನು ನಮಗೆ ನೀಡಿ, ಸರ್ ನಾವು ಶಾಲಾ ಅವಧಿ ನಂತರ ನಡೆಸ್ತೀವಿ, ಶಾಲೆಯಲ್ಲಿ ಇರ್ತಕ್ಕಂಥ ಮಕ್ಕಳು SITS ಆಧಾರದ ಮೇಲೆ ನಾವು ರೀಚೆಕ್ ಮಾಡಿದಾಗ SITS ಆಧಾರದ ಮೇಲೆ ಮಕ್ಕಳು ಇರೋದನ್ನು ತಮ್ಮೆಲ್ಲರ ಸಮ್ಮುಖದಲ್ಲೇ ಕಂಡು ಬಂದಿತ್ತೆ. ಅದು ಮತ್ತೊಂದ್ಸಲ ರೀವೆರಿಫೈ ಆ ಥರ ಏನಾದರೂ ಗಮನಕ್ಕೆ ನಮ್ಮಲ್ಲಿ ಬಂತಂದರೆ ಅವರಿಗೂ ಕೂಡ ಲೈಸೆನ್ಸನ್ನು ಕ್ಯಾನ್ಸಲ್ ಮಾಡುವ ಅಧಿಕಾರವನ್ನು ನಮ್ಮ ಇಲಾಖೆ ಒಳಗೊಂಡಿರ್ತದೆ, ಎಲ್ಲ ನಿಯಮವನ್ನು ಒಳಗೊಂಡಿರ್ತದೆ. ಬೇರೆ ಶಾಲೆ ಮಕ್ಕಳು ಕೋಚಿಂಗಲ್ಲಿ ಬರ್ಬೋದು, ಬಟ್ ಬೇರೆ ಶಾಲೆ ಮಕ್ಕಳು ಶಾಲಾ ಅವಧಿಯಲ್ಲಿ ಏನಾದರೂ ಕೋಚಿಂಗ್ ಸೆಂಟರ್ನ ಪಡೆದುಕೊಂಡಿದ್ರೆ ಅದು ಅನಧಿಕೃತ ಆಗಿರ್ತದೆ. ಸೊ ಹಾಗಾಗಿ ಅಂಥವ್ರ ಮೇಲೆ ನಾವು ಕ್ರಮ ತೆಗೆದುಕೊಳ್ತೀವಿ. ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಕೂಡ ಜ್ಞಾಪನ ನೀಡೋದ್ರಿಂದ ಸದರಿ ನಾವು ಕೋಚಿಂಗ್ ಸೆಂಟರ್ಗಳ ಮೇಲೆ ಪೊಲೀಸ್ ಠಾಣೆಯನ್ನು ದೂರು ದಾಖಲಿಸ್ತೀವಿ, ಯಾವುದೇ ಕಾರಣಕ್ಕೂ ಮುಚ್ಚದೇ ಇದ್ದ ಪಕ್ಷದಲ್ಲಿ. ಸೊ ಹಾಗಾಗಿ ಇವತ್ತು ಅವರಿಗೆ ಒಂದು ಡೆಡ್ಲೈನನ್ನು ಕೊಟ್ಟು ಬಂದಿದ್ದೀವಿ. ಅವ್ರೇನಾದ್ರು ಮುಚ್ಚದೇ ಇದ್ದರೆ ಅವ್ರ ಮೇಲೆ ಕಾನೂನು ಕ್ರಮಕ್ಕೆ ಯಾವುದೇ ರೀತಿ ಎಳ್ಳಷ್ಟು ಇದನ್ನು ನೋಡದೆ ಅವ್ರ ಮೇಲೆ ಕ್ರಮಕ್ಕೆ ನಾವು ರಿಪೋರ್ಟನ್ನು ನೀಡಲಿಕ್ಕೆ ತಯಾರಿದ್ದೀವಿ. ಈ ಒಂದು ರಿಪೋರ್ಟನ್ನು ಇವತ್ತೇ ಖುದ್ದಾಗಿ ನಾವು ಮಾನ್ಯ ಮಕ್ಕಳ ಆಯೋಗಕ್ಕೂ ಕೂಡ ಸಲ್ಲಿಸ್ತಾ ಇದ್ದೀವಿ ಮತ್ತು ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಕೂಡ ಸಲ್ಲಿಸ್ತಾ ಇದ್ದೀವಿ ಸರ್.